ಆ ಮಧು ಅವರೇ, ಆ
ಸರ್.
ಮಧು,
ಏನ್ ಸರ್ ಇದು?
ಯಾವುದು?
ಫೈಲಲ್ಲಿರೋದು.
ಆ ಅದು
ನೀವ್ ಈ ಥರ ಮಾಡ್ತೀರಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್.
ಅಂದ್ರೆ ಮಧು, ನಾನು ಹಾಗೆ
ಪ್ರಾಜೆಕ್ಟ್ ಎಂ ಪ್ರಾಜೆಕ್ಟ್ ಎಂ ಅಂದ್ರೆ ಇದೇನಾ sir?
I am very sorry Madhu,
ಏನ್ ಸಾರಿ ಸರ್? ನನ್ಗೆಷ್ಟು ಬೇಜಾರಾಯ್ತು ಗೊತ್ತಾ?
ನಾನು ಹಾಗೆ ಅನ್ಕೊಳ್ಳಿಲ್ಲ. ಬಟ್
ಇದಾ ಸರ್ ನೀವು ಮಾಡಿರೋದು? ಅಷ್ಟಕ್ಕೂ ನೀವು ಈ ಥರ ಮಾಡ್ತೀರಾ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಹೇಳಿ.
ನೀನು ಯಾವತ್ತೂ ಹಾಗೆ ಮಾಡಲ್ಲ. I am sorry.
ಏನ್ ಸಾರಿ ಸರ್? ಪ್ರಾಜೆಕ್ಟಲ್ಲಿರೋ ತಪ್ಪುಗಳನ್ನೆಲ್ಲ ಕರೆಕ್ಟ್ ಮಾಡ್ಬೋದು.
ಪ್ರಾಜೆಕ್ಟಾ?
ಅದೇ ಸರ್, ಪ್ರಾಜೆಕ್ಟ್ ಎಂ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ಗಳಿದೆ. ಇದನ್ನ ನಾನು ಓದಿದ್ದೀನಿ. ಆದ್ರೆ ನೀವ್ ಈ ಥರ ಪ್ಲಾನ್ಸ್ನೆಲ್ಲ ಡಿಸೈನ್ ಮಾಡಲ್ವಲ್ಲ ಸರ್?
ನೀನು ಪ್ರಾಜೆಕ್ಟ್ ಬಗ್ಗೆ ಹೇಳ್ತಾ ಇದೀಯಾ?
ಹೌದು. ಮತ್ತೆ ನೀವ್ಯಾವ್ದ್ರ ಬಗ್ಗೆ ಅನ್ಕೋತಿದ್ದೀರಾ?
ಹಾ, ಏನೂ ಇಲ್ಲ, ಏನೂ ಇಲ್ಲ. ಅದರಲ್ಲಿರೋ ಎಲ್ಲ ಪೇಜು ಓದಿದ್ಯಾ?
ಪ್ರತಿಯೊಂದು ಅಕ್ಷರನೂ ಓದಿದ್ದೀನಿ ಸರ್. ಇದು ನೀವ್ ಡಿಸೈನ್ ಮಾಡಿರೋದು ಅಂತ ಅನ್ನಿಸ್ತಿಲ್ಲ, ನನ್ಗದಂತೂ ಗೊತ್ತಾಯ್ತು.
ಆ ಏನಿದು ಫೈಲಲ್ಲಿಟ್ಟಿರೋ ಲೆಟ್ರು ಓದಿದಳ ಇಲ್ವಾ ಇವಳು? ಲವ್ ಲೆಟ್ರು ಸರಿ ಹೋಯ್ತು. ಹಾಗಾದ್ರೆ ಮಧು ಅವ್ರ ಈ ಲೆಟ್ರನ್ನೇ ನೋಡಿಲ್ಲ. ಅಯ್ಯೋ, ಒಳಗಡೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ?
ಸರ್, ನೀವೇನೂ ಯೋಚನೆ ಮಾಡ್ಬೇಡಿ, ಇದನ್ನ ಇನ್ನೂ ಚೆನ್ನಾಗಿ ಪ್ಲಾನ್ ಮಾಡೋಣ.
ಪಾಸ್. ಮಧು, ಆಕ್ಚುಲ್ ಆಗಿ ಆ ಫೈಲಲ್ಲಿ ನಾನು
ಲೆಟರ್ ಇಲ್ಲೇ ಇದೆ.